ರಾಜಸ್ಥಾನದ ಕೊಟ್ಪುಟ್ಲಿ ಬೆಹರೋಡ್ನಲ್ಲಿ ಸಂಭವಿಸಿದ ಬೋರ್ವೆಲ್ ದುರಂತದಲ್ಲಿ ಬಾಲಕಿ ಚೇತನಾ ಸಾವನ್ನಪ್ಪಿದ್ದಾಳೆ. ಈ ಬಗ್ಗೆ ವೈದ್ಯರು ದೃಢಪಡಿಸಿದ್ದಾರೆ. ನೂರ ಐವತ್ತು ಅಡಿ ಆಳದಲ್ಲಿ ಸಿಲುಕಿದ್ದ ಚೇತನಾಳನ್ನು ಹತ್ತು ದಿನಗಳ ಸತತ ಕಾರ್ಯಾಚರಣೆ ಬಳಿಕ ಬೋರ್ವೆಲ್ನಿಂದ ಮೇಲಕ್ಕೆ ತರಲಾಗಿತ್ತು. ಆದರೆ ಮೂರು ವರ್ಷದ ಬಾಲಕಿಯನ್ನು ಜೀವಂತವಾಗಿ ಉಳಿಸಿಕೊಳ್ಳುವಲ್ಲಿ ರಕ್ಷಣಾ ಪಡೆಗಳು ಸಫಲವಾಗಲಿಲ್ಲ. ನಿನ್ನೆ ಸಂಜೆ ಬಾಲಕಿಯನ್ನು ಬೋರ್ವೆಲ್ನಿಂದ ಹೊರತೆಗೆದ ತಕ್ಷಣ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಅಲ್ಲಿ ಬಾಲಕಿಯನ್ನು ಪರೀಕ್ಷಿಸಿದ ವೈದ್ಯರು ಆಕೆ ಮೃತಪಟ್ಟಿದ್ದಾಳೆ ಎಂದು ಘೋಷಣೆ ಮಾಡಿದರು. ಮರಣೋತ್ತರ ಪರೀಕ್ಷೆ ನಂತರ ಮೃತದೇಹವನ್ನು ಕುಟುಂಬಕ್ಕೆ ಹಸ್ತಾಂತರಿಸಲಾಗಿದೆ. ಡಿಸೆಂಬರ್ ಇಪ್ಪತ್ಮೂರರಂದು ಮೂರು ವರ್ಷದ ಚೇತನ ಆಟವಾಡುವಾಗ ಜಾರಿಬಿದ್ದು ನೂರೈವತ್ತು ಅಡಿ ಆಳದ ಬೋರ್ವೆಲ್ಗೆ ಬಿದ್ದಿದ್ದಳು. ಬಾಲಕಿ ಬೋರ್ವೆಲ್ಗೆ ಬಿದ್ದಿರುವ ಬಗ್ಗೆ ಮಾಹಿತಿ ಪಡೆದ ತಕ್ಷಣ ರಕ್ಷಣಾ ಕಾರ್ಯಾಚರಣೆ ಕೈಗೊಳ್ಳಲಾಗಿತ್ತು. ಚೇತನಾಳನ್ನು ಬೋರ್ವೆಲ್ನಿಂದ ಹೊರತರಲು ಐದಕ್ಕೂ ಹೆಚ್ಚು ಬಾರಿ ನಡೆಸಿದ ಪ್ರಯತ್ನ ವಿಫಲವಾಗಿತ್ತು. ಇದರಲ್ಲಿ ಸ್ವದೇಶಿ ನಿರ್ಮಿತ ಜುಗಾಟ್ ಬಳಸಿ ನಾಲ್ಕು ಬಾರಿ ಪ್ರಯತ್ನ ಮಾಡಲಾಗಿತ್ತು.